ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ರಾಘವೇಂದ್ರ ಸ್ವಾಮಿಗಳ ಪಾದಕ್ಕೆ ನಮಸ್ಕರಿಸುತ್ತಾ ಇವತ್ತು ವಿಡಿಯೋ ಯಾವ ವಿಡಿಯೋಪ್ಪ ಅಂತಂದರೆ, ಇವತ್ತು ರಾಘವೇಂದ್ರ ಸ್ವಾಮಿಗಳ mantralayada ಬಗ್ಗೆ ನಾವು ವಿಡಿಯೋ ಮಾಡಬೇಕಂತ ಪ್ಲಾನ್ ಮಾಡಿದ್ದು. ಎಲ್ಲರಿಗೂ mantralayakಕೆ ಹೋಗ್ಬೇಕಂತ ತುಂಬ ಆಸೆ ಇರುತ್ತೆ. ಎಲ್ಲರೂ mantralayakಕೆ ಹೋಗುವಂಥ ಯೋಚನೆ ಮಾಡಿರ್ತೀರಿ, ಆದರೆ ತುಂಬ ಜನಕ್ಕೆ ಹೋಗೋಕ್ಕಾಗ್ತಿರಲ್ಲ. ಕೆಲವು ಜನ ಹೋಗಿನೂ ಬಂದಿರ್ತೀರಿ. ಸೊ ಯಾವುದೂ ಕೂಡ ಜಗತ್ತಿನಲ್ಲಿ ನಾವು ಅಂದ್ಕೊಂಡಂಗೆ ಆಗೋದಿಲ್ಲ. ಭಗವಂತ ಯಾವ ರೀತಿ ಪ್ಲ್ಯಾನ್ ಮಾಡ್ತಾನೋ ಅದೇ ರೀತಿ ಆಗುತ್ತೆ. mantralayakಕೆ ಹೋಗ್ಬೇಕಂತ ಅಂದ್ಕೊಂಡು ಎಷ್ಟೋ ವರ್ಷಗಳಾಗಿ ಆದವರು ಇದ್ದಾರೆ, ಅವ್ರು ಇನ್ನೂ ಹೋಗೋಕ್ಕಾಗಿಲ್ಲ. ಆದರೆ ಕೆಲವು ಜನ ಹೋಗಿ ಬಂದಿದ್ದಾರೆ. ಅದೆಲ್ಲ ಕಾರಣ ಏನಂದರೆ, ಅವ್ರಿಗೆ ಇವ್ರು ಬರಬೇಕಂತ ಅವ್ರು ಮ ಆ ರಾಯರ ಮನ್ಸಲ್ಲಿ ಬಂದರೆ ನೀವೆಲ್ಲೇ ಇದ್ದರೂ ಕೂಡ, ಎಂಥ ಟೈಮಲ್ಲಿ ಇದ್ದರೂ ಕೂಡ, ಯಾವ ರೀತಿ ಆದರೂ ನೀವು ಅಲ್ಲಿ ಹೋಗೇ ಹೋಗ್ತೀರಿ. ಸೊ ನನಗೆ mantralayakಕೆ ಹೋಗ್ಬೇಕಂತ ಎಲ್ಲ ಥರನೇ ಆಸೆ ಇತ್ತು, ಬಟ್ ಹೋಗೋಕ್ಕಾಗಿರ್ಲಿಲ್ಲ. ನಮ್ಮ ಫ್ರೆಂಡು ಶಿವಾನಂದ್ ಅಂತ ನನ್ನ ಕೊಲೀಗು, ಅವ್ರ ಮುಖಾಂತರ ನಾನು ಅವ್ರ ಜೊತೆ ನಾನು mantralayakಕೆ ಹೋದೆ. mantralayakಕೆ ಹೋದಾಗ ಅವತ್ತು ಸಮ್ಮರ್ ಟೈಮು, ತುಂಬ ವೆಕೇಷನ್ ಟೈಮು, ತುಂಬಾ ಗದ್ದಲ ಇತ್ತು. ರೂಮ್ ಕೂಡ ಸಿಗಲಿಲ್ಲ ನಮಗೆ. ಮಠದ ಮುಂದೆ ಇರುವಂಥ ಆವರಣದಲ್ಲಿ ರಾತ್ರಿ ನಾವು ಕಾಲ ಕಳೆಯಬೇಕಾಯಿತು. ಅದು ರಾಯರ ಒಂದು ನಿರ್ಧಾರಣೆ ಆಗಿತ್ತು ಅನಿಸುತ್ತೆ. ಅವತ್ತು ಫಸ್ಟ್ ಟೈಮ್ ನಾವು mantralayadaಲ್ಲಿ ಯಾವುದೇ ರೂಮ್ ಇಲ್ಲದೆ ಆ ಮಠದ ಮುಂದೆ ಒಂದು ರಾತ್ರಿ ಕಳೆದಿದ್ದು, ಅದೊಂದು ನಮಗೆ ರಾಯರ ಆಶೀರ್ವಾದನೇ ಸರಿ. ಆವತ್ತಿನ ನಾವು mantralayadaಲ್ಲಿ ಹೋಗಿ ಬೆಳಗ್ಗೆ ಸ್ನಾನ ಮಾಡಿಕೊಂಡು ಹೋಗಿ ನಾವೇನೋ ರಾಯರ ದರ್ಶನ ತೊಗೊಂಡು ಬಂದ್ವಿ. ಅವಾಗಿಂದ ಅದೇನೋ ಒಂದು ಸೆಳೆತ, ಒಂದು mantralayakಕೆ ಹೋಗಬೇಕು, ಮತ್ತೊಮ್ಮೆ ರಾಯರ ನೋಡಬೇಕು ಅಂತ. ಎಲ್ಲಿ ಹೋದರೂ ರಾಯರ ಫೋಟೋ, ಎಲ್ಲಿ ಹೋದರೂ ರಾಯರ ಬಗ್ಗೆನೇ ಏನೋ ಕೇಳೋದು. ಬಟ್ ರಾಘವೇಂದ್ರ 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 ಇದೇ ರೀತಿ ಇತ್ತು. ಯಾವುದೇ ದೇವ್ರಿಗೆ ಹೋದರೂ ಕೂಡ ನಾನು ನಮಸ್ಕಾರ ಮಾಡಿ ಬರ್ತೀವಿ ಹೊರತು ಅಷ್ಟೊಂದು ಆ ದೇವರಲ್ಲಿ ಡೀಪಾಗಿ ಹೋಗೋದಿಲ್ಲ. ಬಟ್ ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಹೋಗೋ ಹೋದಾಗಿಂದ ಅದೇನೋ ಒಂದು ಚೇಂಜಸ್ ಆಟೋಮೆಟಿಕ್ ಆಗ್ತಾಯಿದೆ. ಯಾವ ರೀತಿ ಅಂದರೆ, ನಾನು ನಾನ್ ವೆಜ್ ಬಿಟ್ಟೆ, ತುಂಬ ದೇವ್ರ ಬಗ್ಗೆ ಒಂದು ಅಟ್ರಾಕ್ಷನ್ ಬರ್ತಾಯಿದೆ. ಕೆಟ್ಟದ್ದು ಭಾವನೆ, ಇನ್ನೊಬ್ಬರಿಗೆ ಕೆಟ್ಟದ್ದು ಬಯಸೋದು, ನೆಗೆಟಿವ್ ಯೋಚನೆಗಳು ಮನದಲ್ಲಿ ಬರೋದು ಸ್ಟಾಪ್ ಆಗಿದ್ದಾವೆ. ಸೊ ನಿಮಗೆ ಇನ್ನೊಂದು ಅನುಭವ ಹೇಳಬೇಕು. ಆವಾಗ ನಾವು ಹೋಗಿ ಬಂದು ಒಂದೇ ಒಂದು ದಿನ ಟೈಮ್ ಇತ್ತು ನಮಗೆ. ಆ ಬಾಜುಯಲ್ಲಿ ಪಂಚಮುಖಿಗೆ, ಬಿಚ್ಚಾಲಾಗೆ ಅಲ್ಲೆಲ್ಲ ಹೋಗಕ್ಕೆ ನಮ್ಗೆ ಟೈಮೇ ಸಿಗಲಿಲ್ಲ. ಸೊ ಹಂಗೆ ಸುಮ್ಮನೆ ಹೋಗಿ ಬಂದುಬಿಟ್ವಿ. ನೆಕ್ಸ್ಟ್ ಮತ್ತೆ ಹೋಗ್ಬೇಕಂತ ಪ್ಲ್ಯಾನ್ ಇತ್ತು. ಹೋಗ್ಬೇಕು ಹೋಗ್ಬೇಕು ತುಂಬ ಆಸೆ ಇತ್ತು. ಬಟ್ ಅವಾಗೂ ಕೂಡ ಟೈಮ್ ಸಿಗಲಿಲ್ಲ. ಮತ್ತು ನಮಗೆ ಒಂದು ಟೂ ಡೇಸ್ ಸೂಟಿ ಸಿಕ್ತು. ಆದರೆ ನಾವು ಒನ್ ಮಂತ್ ಮುಂಚೆನೇ ನಾನು ಪ್ಲ್ಯಾನ್ ಮಾಡಿದ್ದೆ mantralayakಕೆ ಹೋಗ್ಬೇಕಂತ. ಆನ್ಲೈನಲ್ಲಿ ಬುಕ್ಕಿಂಗ್ ಕೂಡ ಮಾಡಿದೆ, ನಮ್ಗೆ ಕರೆಕ್ಟ್ ಟೈಮಿಗೆ ಬುಕ್ಕಿಂಗ್ ಕೂಡ ಸಿಕ್ತು. ಬಟ್ ಅವಾಗಿನ ತ್ರೀ ತೌಸಂಡ್ ರುಪೀಸ್ ಎಲ್ಲ ನಮ್ಗೆ ಹೇಳ್ತಾಯಿದ್ರು ಅವಾಗ ನಾನು ಸಮ್ಮರ್ ಟೈಮಲ್ಲಿ ಹೋದಾಗ. ಬಟ್ ನಾನು ನೆಕ್ಸ್ಟು ಏನಾಯ್ತಪ್ಪ ಅಂತಂದರೆ, ಜಸ್ಟ್ ನನಗೆ two fifty rupees per day room ಸಿಕ್ತು. ನಿಮಗೆ ಒಂದು ವೇಳೆ mantralayakಕೆ ಹೋಗ್ಬೇಕಂತ ಏನಾದರೂ ಪ್ಲಾನಿಂಗ್ ಮಾಡಿದರೆ ಅಲ್ಲೇ ರಾಯರ ಮಠದ ಬಾಜುನೇ ಒಂದು ಹಂಡ್ರೆಡ್ ಮೀಟ್ರದಲ್ಲಿ ನಿಮಗೆ ಪಂಚಮುಖಿ ಅಂತ ಸಿಗುತ್ತೆ. ಟೂ ಫಿಫ್ಟಿ ರುಪೀಸಲ್ಲಿ ಒಂದು ನಾರ್ಮಲ್ ರೂಮ್ ಸಿಗುತ್ತೆ ನಿಮಗೆ. ಟೂ ಫಿಫ್ಟಿಯಿಂದ ಹಿಡ್ಕೊಂಡು ನಿಮಗೆ ಟ್ವೆಲ್ ಹಂಡ್ರೆಡ್ ಫಿಫ್ಟೀನ್ ಹಂಡ್ರೆಡ್ವರೆಗೂ ರೂಮ್ಸ್ ಇದ್ದಾವೆ. ನಿಮಗೆ ನಿಮ್ಮ ಅನುಗುಣ ನಿಮಗೆ ಯಾವ ರೂಮ್ ಸಿಗುತ್ತಲ್ಲ ಆ ರೂಮ್ನ ನೀವು ಆ ಟೈಮಲ್ಲಿ ಬುಕ್ ಮಾಡಬೇಕು. ನೀವು ಒನ್ ಮಂತ್ ಮುಂಚೆನೇ ನೀವು ಪ್ಲ್ಯಾನ್ ಮಾಡಬೇಕು, ಅಂದರೆ ನಿಮ್ಗೆ ಆನ್ಲೈನಲ್ಲಿ ಬುಕ್ಕಿಂಗ್ ಸಿಗುತ್ತೆ. ಅಲ್ಲೇ ಹೋದರೆ ತುಂಬ ದುಡ್ಡಾಗುತ್ತೆ. ಸೊ ನೆಕ್ಸ್ಟ್ ಏನಪ್ಪ ಅಂತಂದರೆ, ನಾವು ನೆಕ್ಸ್ಟ್ ಟೈಮ್ ಹೋದಾಗ ಸ್ಯಾಟರ್ಡೆ ಹೋಗಿದ್ದು, ಅಂದರೆ ಫ್ರೈಡೆ ಹೋಗಿದ್ದು, ಫ್ರೈಡೆ ನೈಟ್ ಹೋದ್ವಿ. ಸ್ಯಾಟರ್ಡೆ ಮಾರ್ನಿಂಗು ನಮಗೆ ದರ್ಶನ ಆಯಿತು. ಒಂದು ಟೆನ್ ಓ ಕ್ಲಾಕಿಗೆ ದರ್ಶನ ಆಯಿತು. ಟೆನ್ ಓ ಕ್ಲಾಕಿಗೆ ದರ್ಶನ ಆಗಿಂದ ಅದೇನು mantralayada ರಾಯರ ಒಂದು ಮಠದ ಗೋಡೆ ಇದೆಯಲ್ಲ, ಆ ಗೋಡೆಗೆ ಹಚ್ಚಿ ನಾವು ಕುಂತು ಒಂದು ಮೆಡಿಟೇಷನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ತುಂಬ ಜನ ಅಲ್ಲಿ ಪ್ರದಕ್ಷಿಣೆ ಮಾಡ್ತಾ ಇರ್ತಾರೆ, ಹರಕೆ ತೀರಿಸ್ತಾ ಇರ್ತಾರೆ, ಉರುಳು ಸೇವೆ ಮಾಡ್ತಾ ಇರ್ತಾರೆ. ನಾನು ಮೆಡಿಟೇಷನ್ ಮಾಡಬೇಕು, ಏನೋ ಒಂದು ಪಾಸಿಟಿವ್ನೆಸ್ ಬರ್ತದೆ, ಮೆಡಿಟೇಷನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನನ್ನ ಜೊತೆ ನಮ್ಮ ತಾಯಿ ಇದ್ದರು, ಮತ್ತು ಇಬ್ಬರು ಹುಡುಗರು ಇದ್ದರು. ಅವರು ಕೂಡ ಅಲ್ಲೇ ಕುಂತು ಧ್ಯಾನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಸೊ ಇದೇ ರೀತಿ ನಾನು ಮೆಡಿಟೇಷನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ ಕೂಡಲೇ ಒಂದು ಫೈವ್ ಮಿನಿಟ್ಸ್ ಆದಮೇಲೆ ನನಗೊಂದು ಕನೆಕ್ಷನ್ ಸ್ಟಾರ್ಟ್ ಆಯಿತು. ಅಂದರೆ ನಾನು ಡೀಪ್ ಮೆಡಿಟ ಮೆಡಿಟೇಷನಲ್ಲಿ ಹೋದೆ. ಆವಾಗ ಆ ರಾಯರು ಬೃಂದಾವನದಿಂದ, ಸತ್ಯವಾದ ಮಾತು, ರಾಯರು ಬೃಂದಾವನದಿಂದ ಎದ್ದು ಬಂದು ನನ್ನ ಮುಂದೆ ಕುಂತಂಥ ಒಂದು ಅನುಭವ ಆಯಿತು. ನಾನು ಫುಲ್ ನನಗೆ ಒಂದು ಎಕ್ಸೈಟ್ಮೆಂಟಲ್ಲಿ ನಾನು ರಾಯರ ಪಾದನ ನಮಸ್ಕಾರ ಮಾಡಿದೆ. ರಾಯರ ಪಾದ ನಮಸ್ಕಾರ ಮಾಡಿದ ಕೂಡಲೇ ರಾಯರು ತಮ್ಮ ಹಸ್ತನ ನನ್ನ ತಲೆ ಮೇಲೆ ಇಟ್ಟಂಥ ಅನುಭವ ಆಯಿತು. ರಿಯಲಿ ಯಾರಾದರೂ ಇಟ್ಟಿದ್ದಾರೆ ಅನ್ನೋಂಥ ಅನುಭವ ಆಯಿತು. ಆವಾಗ ಇಲ್ಲೊಂದು ಟಚ್ ಫೀಲ್ ಆಯಿತು. ಒಂದು ಕಚ್ಗುಳಿ ಕಚ್ಗುಳಿ ಅಂತಲ್ಲ, ಆ ಥರ ಕಚ್ಗುಳಿ ಥರ ಸ್ಟಾರ್ಟ್ ಆಯಿತು. ತುಂಬ ಹೊತ್ತು ತುಂಬ ಹೊತ್ತು ತುಂಬ ಹೊತ್ತು ಅದೇ ರೀತಿ ಕಚ್ಗುಳಿ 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 ಆಗ್ತಾಯಿದೆ. ಒಂದು ತರ್ಟೀನ್ ಮಿನಿಟ್ಸ್ ತರ್ಟಿ ಮಿನಿಟ್ಸ್ ಅರ್ಧ ತಾಸಿಗಿಂತ ಜಾಸ್ತಿ ನನಗೆ ಒಂದು ಆ ಒಂದು ಮೆಡಿಟೇಷನಿಂದ ಹೊರಗೆ ಬರ್ಕ ಬರೋಕೆ ಆಗ್ತಾನೇ ಇಲ್ಲ. ಬಾಜು ನಮ್ಮ ತಾಯಿ ಅವರೆಲ್ಲ ಹುಡುಗರು ಕರೀತಾ ಇದ್ದಾರೆ, ಟೈಮ್ ಆಗ್ತಾಯಿದೆ, ಮತ್ತು ಬಿಚ್ಚಾಲಾಗೆ ಪಂಚಮುಖಿಯಲ್ಲೆಲ್ಲ ಹೋಗಬೇಕು, ಏಳು ಏಳು ಅಂತ ಇದ್ದಾರೆ. ನನಗೆ ಕಣ್ಣು ತೆಗೆಯೋಕೆ ಆಗ್ತಾಯಿಲ್ಲ. ಆ ಒಂದು ಡೀಪ್ ಮೆಡಿಟೇಷನಲ್ಲಿ ಹೋಗ್ಬಿಟ್ಟಿದ್ದೀನಿ. ಅದು ಅನುಭವ ಕಂಟಿನ್ಯೂ ಆಗ್ತಾಯಿದೆ ಆಗ್ತಾಯಿದೆ ಆಗ್ತಾಯಿದೆ. ಸೊ ನಾನೇ ಫೋರ್ಸೇಬಲಿ, ತುಂಬ ಫೋರ್ಸೇಬಲಿ ಆಗಿ ಕಣ್ಣು ಓಪನ್ ಮಾಡಿದ್ದು ಹೊರತು ಕುಂತಿದ್ರೆ ಅವತ್ತು ಫುಲ್ ಡೇ ಕುಂಡಿರ್ತಿದ್ದೇನೋ ಗೊತ್ತಿಲ್ಲ. ಅದು ಒಂಥರ ನನಗೆ ಖುಷಿನೂ ಕೂಡ ಆಯಿತು, ಒಂಥರ ಬೇಜಾರು ಆಯಿತು. ಯಾಕಂತಂದರೆ ಅಷ್ಟು ಬೇಗ ಕಣ್ಣು ಓಪನ್ ಮಾಡಬಾರ್ದಿತ್ತು ಅಂತ ಒಂದು ಅನ್ನಿಸ್ತು. ವಾಪಸ್ಸು ನಮ್ಮ ಪಂಚಮುಖಿಯಲ್ಲೆಲ್ಲ ಹೋಗಿ ಬಂದ್ವಿ. ಅವತ್ತು ಫುಲ್ ಡೇ ಆ ಒಂದು ಟಚ್ ಫೀಲ್ ಫುಲ್ ಡೇ ಇತ್ತು. ರಾತ್ರಿ ಮತ್ತೆ ರೂಮಿಗೆ ಹೋಗಿ ಮಲ್ಕೊಂಡ್ವಿ. ಬೆಳಗ್ಗೆ ಎದ್ದು ನಾವು ಪರಿಮಳ ಪ್ರಸಾದ ತೊಗೊಂಡು ಮನೆಗೆ ಬಂದ್ವಿ. ಸೊ ಅವತ್ತಿನಿಂದ ಇವತ್ತಿನವರೆಗೂ ಕೂಡ ನನಗೇನು ಅಂದ್ಕೊಂಡಿದ್ದೀನಿ ಅದು ಸಲೀಸಾಗಿ ಆಗ್ತಾಯಿದೆ.
ಎಲ್ಲೇ ನೋಡಿ ನಮಗೆ ರಾಯ ನಮ್ಮ ಜೊತೆನೇ ಇದ್ದಾರೆ ಅನಿಸುತ್ತೆ. ನಾವು ಓಪನ್ ಮಾಡಿದರೆ ಎಲ್ಲ ಮೊಬೈಲ್ ಓಪನ್ ಮಾಡಿದರೆ ಫೋಟೋ ಎಲ್ಲ ರಾಯರದ್ದೇ ಬರುತ್ತೆ. ನಾವು ಎಲ್ಲೇ ಹೋದರೂ ರಾಯರ ಫೋಟೋ ಕಾಣ್ತಾ ಇರುತ್ತೆ, ರಾಯರ ಸಾಂಗ್ಸ್ ಕೇಳ್ತಾ ಇರುತ್ತೆ. ಮನಸ್ಸಲ್ಲಿ ಕೂಡ ಮಲ್ಕೊಳ್ಳುವಾಗ ಆಟೋಮೆಟಿಕ್ಕಾಗಿ ರಾಯರ ಒಂದು ಒಂದು ಜಪ ಬರುತ್ತೆ. ಇದೆಲ್ಲ ಯಾಕೆ ಅಂತಂದರೆ ರಾಯರ ಕೃಪೆ ಅಂತ. ಓಕೆ, ನಿಮಗೂ ಕೂಡ ಆ ರಾಯರು ಒಳ್ಳೇದು ಮಾಡಲಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನವೇ. ನೀವು ಭಜಿಸಿದರೆ ಅವರು ಕಲ್ಪವೃಕ್ಷ, ನಮಿಸಿದರೆ ಅದು ಕಾಮಧೇನು. ನೀವು ಮನೆಯಲ್ಲೇ ಕುಂತು ರಾಯರ ಜಪ ಮಾಡಿದ್ರು ಕೂಡ ಅವ್ರ ಕಾಮಧೇನು ಎಲ್ಲಿ ಬೇಕಲ್ಲಿ ಬಂದು, ನೀವು ಎಲ್ಲೇ ಕುಂತು ರಾಯರ ನೆನೆಸಿದ್ರು ಕೂಡ ಅವ್ರ ಕಾಮಧೇನು ಅಂತರ ಬಂದು ನಿಮಗಿರುವಂಥ ಕಷ್ಟಗಳನ್ನ ಪರಿಹರಿಸ್ತಾರೆ. ನೀವು mantralayakಕೆ ಹೋದರೆ ಅವರು ಕಲ್ಪವೃಕ್ಷ ಇದ್ದಂಗೆ, ಅಲ್ಲಿಯೂ ಕೂಡ ಕಲ್ಪವೃಕ್ಷ ನಿಮ್ಗೆ ಕೇಳಿದ್ದನ್ನು ಕೊಡ್ತಾ ಇರುತ್ತೆ. ಒಂದೇನು ಹೇಳ್ತೀನಪ್ಪ ಅಂದರೆ, ಯಾವ ರಾಯರ ಬಗ್ಗೆ ಮುಂದೆ ಕಷ್ಟ ಹೇಳಬೇಡಿ. ಓಕೆ, ಕಷ್ಟಗಳಿಗೆ ರಾಯರಿದ್ದಾರೆ ಅಂತ ಹೇಳಬೇಕಂತೆ, ಅಂದರೆ ಕಷ್ಟಗಳು ಓಡಿ ಹೋಗ್ತಾವಂತೆ. ಇನ್ನೊಂದೇನಪ್ಪ ಅಂತಂದರೆ, ನೀವು ರಾಯರ ಬಗ್ಗೆ ಮುಂದೆ ಇದೇ ಬೇಕು ಅದೇ ಬೇಕಂತ ಕೇಳಬೇಡಿ. ರಾಯರಿಗೆ ನಿಮ್ಗೆ ಏನು ಕೊಡಬೇಕಂತ ಗೊತ್ತಿರುತ್ತೆ, ಅವ್ರು ಆಟೋಮೆಟಿಕ್ ಕೊಡ್ತಾರೆ. ನನಗೆ ಏನು ಒಳ್ಳೇದಪ್ಪ, ಮಕ್ಕಳಿಗೆ ಚಾಕ್ಲೇಟ್ ತಿಂದರೆ ಅದು ಒಳ್ಳೇದಲ್ಲ ನಮ್ಗೆ ಗೊತ್ತಿದೆ, ಆದರೆ ಮಕ್ಕಳಿಗೆ ಚಾಕ್ಲೇಟ್ ಇಷ್ಟ. ಆದರೆ ನಾವೇನು ಮಾಡ್ತೀವಿ, ಚಾಕ್ಲೇಟ್ ತಿನ್ನಬೇಡ ಅಂತ ಹೇಳ್ತೀವಿ. ಅದೇ ಅಂದರೆ ನಮಗೇನು ಒಳ್ಳೇದಾಗುತ್ತೆ, ನಾವು ಏನು ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತ ರಾಯರಿಗೆ ಗೊತ್ತಿದೆ. ನನಗೆ ಅದು ಬೇಕಂತಂದ್ರೆ ನಾವು ಚಾಕ್ಲೇಟ್ ಕೇಳ್ದಂಗೆ ಅಷ್ಟೇ. ಅವ್ರು ಚಾಕ್ಲೇಟ್ ಕೊಡಬಾರ್ದು ಅಂತ ಅವ್ರಿಗೆ ಗೊತ್ತಿದೆ, ಅದು ಅವ್ರಿಗೆ ಒಳ್ಳೇದಲ್ಲ ಅಂಥೇಳಿ. ನಿಮ್ಗೆ ಏನು ಕೊಡಬೇಕು ಅದನ್ನು ಕರೆಕ್ಟ್ ಟೈಮಿಗೆ ಕರೆಕ್ಟ್ ಸಂದರ್ಭದಲ್ಲಿ ಆ ರಾಯರು ಕೊಟ್ಟೇ ಕೊಡ್ತಾರೆ. ಅಲ್ಲಿವರೆಗೂ ವೇಟ್ ಮಾಡಿ, ನನಗೇನು ಒಳ್ಳೇದು ಬ ಆಗುತ್ತೋ ಅದನ್ನ ಒಳ್ಳೇದು ಮಾಡಪ್ಪ ದೇವ್ರೆ ಅಂತ ಅಷ್ಟೇ ಕೇಳಿ. ಅಷ್ಟು ಸಾಕಿದರೆ ರಾಯರು ಕೊಟ್ಟೇ ಕೊಡ್ತಾರೆ. ಎಲ್ಲರಿಗೂ ಒಳ್ಳೇದಾಗಲಿ. ನಮ ನಮಸ್ಕಾರ.